ಆನೇಕಲ್ ತಾಲೂಕಿನ ಚಂದಾಪುರ ಪುರಸಭೆ ವ್ಯಾಪ್ತಿಯ ಹೀಲಲಿಗೆ ಗ್ರಾಮದ ಮುನಿಪಾಪರೆಡ್ಡಿ ಆಟದ ಮೈದಾನದಲ್ಲಿ ಆಯೋಜಿಸಲಾಗಿದ್ದ ಚಂದಾಪುರ ಪುರಸಭಾ ಪ್ರೀಮಿಯರ್ ಲೀಗ್ನ ಸೀಸನ್ 2ನೇ ಕ್ರಿಕೆಟ್ ಪಂದ್ಯಾವಳಿಯು ಇಂದು ಯಶಸ್ವಿಯಾಗಿ ಮುಕ್ತಾಯಗೊಂಡಿತು. ಇನ್ನು ಚಂದಾಪುರ ಪುರಸಭಾ ಪ್ರೀಮಿಯರ್ ಲೀಗ್ನ 2ನೇ ಸೀಸನ್ನಲ್ಲಿ ಮೊದಲನೇ ಬಹುಮಾನವನ್ನು ರಾಮಸಾಗರ ಲಯನ್ಸ್ ತಂಡ ಪಡೆದುಕೊಂಡಿತು. ಎರಡನೇ ಬಹುಮಾನವನ್ನು ಇಗ್ಗಲೂರು ಪವರ್ ಸ್ಟಾರ್ ಕ್ರಿಕೆಟರ್ಸ್ ತಂಡ ಪಡೆದುಕೊಂಡಿತು. ಹಾಗೆಯೇ ಮೂರನೇ ಬಹುಮಾನವನ್ನು ಹೀಲಲಿಗೆ ಹಂಟರ್ಸ್ ತಂಡ ಪಡೆದುಕೊಂಡಿತ್ತು. ಇನ್ನು ನಾಲ್ಕನೇ ಬಹುಮಾನವನ್ನು ಚಂದಾಪುರ ಛತ್ರಖಾನೆ ಸೂಪರ್ ಕಿಂಗ್ಸ್ ತಂಡ ಪಡೆದುಕೊಂಡಿತ್ತು. ಇನ್ನು ಗೆದ್ದಂತಹ ತಂಡಗಳಿಗೆ ಗಣ್ಯರು ಹಾಗೂ ಆಯೋಜಕರು ಬಹುಮಾನವನ್ನು ವಿತರಣೆ ಮಾಡಿದರು. ಇನ್ನು ವಿಶೇಷವಾಗಿ ಆಟದ ಮೈದಾನಕ್ಕೆ ಸಹಕಾರ ಕೊಟ್ಟ ಮುನಿಪಾಪ ರೆಡ್ಡಿ ಕುಟುಂಬಸ್ಥರು ಕೃತಜ್ಞತೆ ಸಲ್ಲಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಬಿಜೆಪಿ ಮಂಡಲದ ಅಧ್ಯಕ್ಷ ಎಸ್ಆರ್ಟಿ ಅಶೋಕ್ ರೆಡ್ಡಿ, ಬಿಜೆಪಿ ಹಿರಿಯ ಮುಖಂಡರಾದ ಹುಲ್ಲಳ್ಳಿ ಶ್ರೀನಿವಾಸ್, ಚಂದಾಪುರ ಪುರಸಭೆ ಅಧ್ಯಕ್ಷರಾದ ಶಾರದಾ ವರದರಾಜ್, ಹೀಲಲಿಗೆ ಕೃಷ್ಣಾರೆಡ್ಡಿ, ವೇಣು ರಾಮು, ಕಾಂಗ್ರೆಸ್ ಮುಖಂಡರಾದ ವಿನೋದ್, ಚಂದಾಪುರ ರಾಕೇಶ್ ರೆಡ್ಡಿ, ಉಮೇಶ್, ಸೌಮ್ಯ ಸುಧಾಕರ್, ಅನ್ನಪೂರ್ಣೇಶ್ವರಿ, ಜಗದೀಶಾಚಾರಿ, ಹಳೆ ಚಂದಾಪುರ ರಾಮು, ಶ್ರೀನಾಗ್, ವಿಕೆಟಿ ರಾಮು, ರಾಮಸಾಗರ ಮಂಜುನಾಥ್, ಭಾಸ್ಕರ್ ರೆಡ್ಡಿ, ಜಾನ್, ರಾಮಸಾಗರ ಶಶಿ ಮತ್ತು 7 ತಂಡಗಳ ಮಾಲೀಕರು ಹಾಗೂ ಕ್ರೀಡಾಕೂಟದ ಆಯೋಜಕರಾದ ಸಂತೋಷ್ ಟೋನಿ, ಹೀಲಲಿಗೆ ಉಮೇಶ್, ರಾಕೇಶ್, ನಾಗೇಶ್, ಶ್ರೀನಾಗ್ ಮೂರ್ತಿ, ಆನಂದ್, ಸಂದೀಪ್, ಶಂಕರ್, ಚರಣ್ ರಾಜ್ ಮತ್ತು ಕ್ರೀಡಾಪಟುಗಳು ಭಾಗವಹಿಸಿದರು.
ಆದ್ರೆ ಎರಡನೇ ಬಾಲಲ್ಲಿ ವಿಕೆಟ್, ಡೈರೆಕ್ಟ್ ಬೋಲ್ಡ್.
ಉತ್ತರ ದಿಕ್ಕಿಗೆ ಹೋದ ಬಾಲ್.
ಮತ್ತೊಂದು ನುಡಿದ ಪ್ರಯತ್ನ, ಮತ್ತೆ ಸರಿಯಾದ ಬಾಲು ಬೌಂಡರಿ ಆಗುವ ಸಾಧ್ಯತೆ. ಉತ್ತಮವಾದ ಕ್ಷೇತ್ರ ರಕ್ಷಣೆ, ಜಂಟಿ ಕಾರ್ಯಾಚರಣೆ ಯಶಸ್ವಿ. ಬಿರುಸಿನ ಹೊಡೆತಕ್ಕೆ ಪ್ರಯತ್ನ.
ಈ ತರನು ಉಂಟಾ? Cameraman focus. 6.
White ball. ಹೊಡೆತ, ಕ್ಯಾಚ್ ಆಗುವ ಸಾಧ್ಯತೆ, ಬೌಂಡ್ರಿ.
ಗುಲ್ಬರ್ಗ ಅಧ್ಯಕ್ಷರಾದಂಥ ಶ್ರೀಮಂತ್.
ದೊಡ್ಡದಾಗಿ ಪ್ರಯತ್ನ, ಈ ಬಾರಿ ಯಾವುದೇ ಸಂಪರ್ಕ ಇಲ್ಲ. 6.
ಮತ್ತೊಂದು ದೊಡ್ಡ ಹೊಡೆತಕ್ಕೆ ಪ್ರಯತ್ನ. ಉತ್ತಮ ರೀತಿಯ ತಟ್ಟಿ ಮುಟ್ಟಿ ಓಟಕ್ಕೆ ಮುಂದಾದ್ರು ದಾಂಡಿಗರು ಯಶಸ್ವಿ. ದೊಡ್ಡ
ಇದ್ರು ಪೆರ್ಗ್ಲಾಡ್ಕೊಂಡು ಆಡಕ್ಕೆ.
ಮತ್ತೊಂದು ಅರ್ಲಿ ಸೆಲೆಬ್ರೇಷನ್ ಬೇಡ ಯಾವುದಲ್ಲಿ.
ರೋಚಕ ರೋಚಕಕ್ಕೆ ರೋಚಕ, ಗೆಲುವಿನ ಬಗೆ, ಗೆಲುವಿನ ನಗೆಯನ್ನು ಬೀರ್ತಾ ಇದ್ದಾರೆ ರಾಮಸಾಗರ. ಕಾದು ನೋಡೋಣ, ಅಂಪೈರ್ ತೀರ್ಮಾನ. ರೋಚಕ ರೋಚಕಕ್ಕೆ ರೋಚಕ, ಗೆಲುವಿನ ಬಗೆ.
ದಯವಿಟ್ಟು ಒಂದ್ಸರಿ ರಿವ್ಯೂ ಚೆಕ್ ಮಾಡಿ.
ಕಾದು ನೋಡಿ, ಕಾದು ನೋಡಿ, ರಿವ್ಯೂ ಚೆಕ್ ಮಾಡ್ತಾ ಇದ್ದಾರೆ. ದಯವಿಟ್ಟು. ರಾಮಸಾಗರ ಲಯನ್ ಚಂದಾಪುರ ಪುರಸಭೆ ಸೀಸನ್ ಎರಡನೇ ಸೀಸನ್ ನಲ್ಲಿ ಮೊದಲ ಸ್ಥಾನವನ್ನು ಮುರುಗೇರಿಸಿದ ರಾಮಸಾಗರ ಲಯನ್ಸ್.
ರಾಮಸಾಗರ ತಂಡ ಗೆದ್ದಿದೆ ಅಂತ ಹೇಳ್ಬೋದು. ಉತ್ತಮ ರೀತಿಯ ಕ್ರಿಕೆಟ್ ನ ಇಲ್ಲಿ ತೋರ್ಪಡಿಸಿದ್ದಾರೆ ಇಗ್ಗಲೂರು ಮತ್ತು ರಾಮಸಾಗರ. ಇಗ್ಗಲೂರು ತಂಡ ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೋಬೇಡಿ. ಗೆಲ್ಲದೆ ಸೋತರೆ ಮಂದಹಾಸ, ಸೋತು ಗೆದ್ದರೆ ಇತಿಹಾಸ.
ಸೀಸನ್ 2ರ ಚಾಂಪಿಯನ್ಸ್ ಆಗಿ ರಾಮಸಾಗರ ಲಯನ್ಸ್.
ಎಲ್ಲ ಟೀಮ್ ಅವರು ಕೂಡ ವೇದಿಕೆ ಮುಂಭಾಗ ಬರಬೇಕು, ವೇದಿಕೆ ಮುಂಭಾಗ ಬರಬೇಕು ಎಲ್ಲರೂ ಕೂಡ ಪ್ಲೇಯರ್ಸ್. ಛತ್ರಖಾನೆ ಸೂಪರ್ ಕಿಂಗ್ಸ್ ತಂಡದ ಆಟಗಾರರು.
ಏನಿವತ್ತು ಆನೇಕಲ್ ವಿಧಾನಸಭಾ ಕ್ಷೇತ್ರದ ಚಂದಾಪುರದ
ಪುರಸಭೆ ವ್ಯಾಪ್ತಿಯಲ್ಲಿ
ಪುರಸಭೆ ವ್ಯಾಪ್ತಿಯಲ್ಲಿ ಸೀಸನ್ 2ನ ಕ್ರಿಕೆಟ್ ಪಂದ್ಯಾವಳಿಗಳು ಸುಮಾರು 5 ವಾರಗಳಿಂದ ಸತತವಾಗಿದೆ. ಇವತ್ತು ಕೊನೆಯ ಪಂದ್ಯ ಫೈನಲ್ಲು ಅಂತೇಳಿದ್ರೆ ನಮ್ಮ ಇಗ್ಗಲೂರು ಮತ್ತು ರಾಮಸಾಗರ ತಂಡ ಫೈನಲ್ಗೆ ಬಂದಿದೆ. ರಾಮಸಾಗರ ತಂಡ ಮೊದಲನೇ ಬಹುಮಾನ ಪಡೆದಿದೆ, ಇಗ್ಗಲೂರು ತಂಡ ಎರಡನೇ ಬಹುಮಾನ ಪಡೆದಿದೆ. ಇಬ್ಬರಿಗೂ ಸಹ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಪರವಾಗಿ ಹಾಗೂ ಎಲ್ಲ ನಾಗರಿಕ ಬಂಧುಗಳ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತೀನಿ. ದೇವರು ಅವ್ರಿಗೆ ಆರೋಗ್ಯ, ಆಯುಷ, ಶಾಂತಿ, ನೆಮ್ಮದಿ ಅಂತ ಎಲ್ಲ ಆಟಗಾರರಿಗೂ ಸಿಗಲಿ ಅಂತೇಳಿ ತಮ್ಮ ಮಾಧ್ಯಮ ಮುಖಾಂತರ ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಚಂದಾಪುರ ಪ್ರೀಮಿಯರ್ ಲೀಗನ್ನು ಸುಮಾರು 1.5 ತಿಂಗಳಿಂದ ನಮ್ಮ ಯುವಕರು ಆಯೋಜನೆ ಮಾಡಿ ತುಂಬ ಚೆನ್ನಾಗಿ ನಡೆಸಿಕೊಟ್ಟಿರ್ತಾರೆ. ಆಟ ಅಂದಮೇಲೆ ಸೋಲು ಗೆಲುವು ಇದ್ದೇ ಇರ್ತದೆ. ಯಾರು ಸೋತ್ಲಿ ಗೆಲ್ಲಿ ಆಟಕ್ಕೆ ಒಂದು ಸ್ಫೂರ್ತಿ ಇತ್ತು. ಆ ಸ್ಫೂರ್ತಿಯಿಂದ ಮೊದಲನೇ ಬಹುಮಾನ ರಾಮಸಾಗರ, ಎರಡನೇ ಬಹುಮಾನ ಇಗ್ಗಲೂರು, ಮೂರನೇ ಬಹುಮಾನ ಈಲಲಿಗೆ, ನಾಲ್ಕನೇ ಬಹುಮಾನ ಚಂದಾಪುರ ಚಿತ್ರಕಾನಿ ಅವರು ಪಡೆದಿರುತ್ತಾರೆ. ಎಲ್ಲರಿಗೂ ಇದರಲ್ಲಿ ಭಾಗವಹಿಸಿದಂಥ ಇತರೆ ಟೀಮ್ಗಳಿಗೆ ಎಲ್ರಿಗೂ ನನ್ನ ಅಭಿನಂದನೆಯನ್ನು. ವರ್ಷ ವರ್ಷ ಇದೇ ಥರ ಮಾಡಲಿ ಅಂತ ನಾನು ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಚಂದಾಪುರ ಪುರಸಭೆಯಲ್ಲಿ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾವಳಿ ತುಂಬ ಚೆನ್ನಾಗಿ ನಡೆಸ್ಕೊಟ್ಟಂಥ ಎಲ್ಲ ಕ್ರಿಕೆಟ್ ಮುಖಂಡರುಗಳು, ಎಲ್ಲ ಮುಂದಾಳತ್ವ ವಹಿಸ್ಕೊಂಡಂತ ಎಲ್ಲ ನನ್ನ ಸ್ನೇಹಿತರು, ಅವರೆಲ್ಲರಿಗೂ ಅಭಿನಂದನೆಗಳು ಸಲ್ಲಿಸ್ತೀನಿ.
ನಿಮಿಷ ಎಲ್ಲರೂ ಬನ್ರಿ, ಟೀಮ್ ಅವ್ರು ಎಲ್ಲರೂ ಬನ್ರಿ, ರಾಮ್ ಸಾಗರದ ಟೀಮ್ ಅವ್ರು ಎಲ್ಲರೂ ಬನ್ರಿ ದಯವಿಟ್ಟು.
ಮೊದಲನೇ ಬಹುಮಾನ ಪಡೆದಂಥ ರಾಮಸಾಗರ ತಂಡಕ್ಕೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಹಾಗೆ ಎರಡನೇ ಬಹುಮಾನ ಪಡೆದಂಥ ಇಗ್ಗಲೂರು ತಂಡಕ್ಕೂ ಅಭಿನಂದನೆ ಸಲ್ಲಿಸ್ತೀನಿ. ಮೂರನೇ ಬಹುಮಾನ ಪಡೆದಂಥ ಹೀಲಲಿಗೆ ಗ್ರಾಮಕ್ಕೂ ಅಭಿನಂದನೆ. ನಾಲ್ಕನೇ ಬಹುಮಾನ ನನ್ನ ಕ್ಷೇತ್ರ ಚಂದಾಪುರ ಚಿತ್ರಖಾನೆ ಅವ್ರಿಗೆ ಗೆದ್ದಿದ್ರೆ ಅವ್ರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೂ ಈ ಪ್ರೀಮಿಯರ್ ಲೀಗ್ ನಡ್ಸ್ಕೊಟ್ಟಂಥ ಎಲ್ಲ ಮುಖಂಡರಿಗೂ, ಎಲ್ಲ ಅಭಿಮಾನಿಗಳು, ಕ್ರೀಡಾಭಿಮಾನಿಗಳಿಗೂ ಅಭಿನಂದನೆಗಳು.
ಚಂದಾಪುರ ಪುರಸಭೆ ಪ್ರೀಮಿಯರ್ ಲೀಗ್ನ ನಾವು ಸ್ಟಾರ್ಟ್ ಮಾಡಿ ಸತತವಾಗಿ 5 ವಾರಗಳ ಕಾಲ ನಾವು ಒಂದು ಪ್ರಯತ್ನವನ್ನು ಪಟ್ಟು ಈ ದಿನ ಫೈನಲ್ ಆಗಿ 4 ತಂಡಗಳು ಕ್ವಾಲಿಫೈ ಆಗಿದ್ದವು. ಅದರಲ್ಲಿ ಮೊದಲನೇ ಸ್ಥಾನವನ್ನು ರಾಮಸಾಗರ ಲಯನ್ಸ್ ಪಡ್ಕೊಂಡಿದೆ, ಎರಡನೇ ಸ್ಥಾನವನ್ನು ಇಗ್ಗಲೂರು ಪವರ್ ಸ್ಟಾರ್ ಅವರು ಪಡ್ಕೊಂಡಿದ್ದಾರೆ, ಮೂರನೇ ಸ್ಥಾನವನ್ನು ಹೀಲಲಿಗೆ ಹಂಟರ್ಸ್ ಅವರು ಪಡ್ಕೊಂಡಿದ್ದಾರೆ, ನಾಲ್ಕನೇ ಸ್ಥಾನವನ್ನು ಚತುರ್ಖಾನೆ ಸೂಪರ್ ಕಿಂಗ್ಸ್ ಅವರು ಇವಾಗ ಪಡ್ಕೊಂಡಿದ್ದಾರೆ. ಈಗ ತಾನೇ ಬಹುಮಾನದ ವಿತರಣೆಯನ್ನು ಎಲ್ಲ ಗಣ್ಯರು ಬಂದು ಒಂದು ಬಹುಮಾನದ ಕಾರ್ಯಕ್ರಮವನ್ನು ಮುಗಿಸ್ಕೊಟ್ಟಿದ್ದಾರೆ. ಬಹಳ ಅಚ್ಚುಕಟ್ಟಾಗಿ ಒಂದು ಟೂರ್ನಿಮೆಂಟು ಮೂಡಿ ಬಂದಿತ್ತು. ಬಹಳ ಚೆನ್ನಾಗಿ ಎಲ್ಲರ ಸಹಕಾರದೊಂದಿಗೆ ಬಹಳಷ್ಟು ಜನ ಈ ಟೂರ್ನಿಮೆಂಟ್ ಸಕ್ಸಸ್ ಆಗಬೇಕಾದ್ರೆ ಸಹಕಾರ ಕೊಟ್ಟಿದ್ದಾರೆ. ಹಾಗೂ ಇಲ್ಲಿ ನಮ್ಮ ಹುಡುಗರು ಕೂಡ, ನಮ್ಮ ಸಹಪಾಠಿಗಳು ಬಹಳಷ್ಟು ಶ್ರಮ ವಹಿಸಿ ಈ ಒಂದು ಟೂರ್ನಮೆಂಟನ್ನು ಸಕ್ಸಸ್ ಮಾಡಿದ್ದೀವಿ. ಮುಂದಿನಗಳಲ್ಲಿ ಇನ್ನಷ್ಟು ಚೆನ್ನಾಗಿ ಮಾಡಬೇಕು ಅಂದ್ಕೊಂಡಿದ್ದೀವಿ. ಎಲ್ಲರ ಸಹಕಾರದೊಂದಿಗೆ, ಎಲ್ಲರ ಸಹಕಾರ ಇದೇ ರೀತಿ ಇರಲಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಚಂದಾಪುರ ಪುರಸಭೆ ಪ್ರೀಮಿಯರ್ ಲೀಗ್ ಆರಂಭಗೊಂಡು 5 ವಾರ ಆಯ್ತು. ಇಂದಿಗೆ ಫೈನಲ್ ಮುಗಿದಿದೆ. ಫೈನಲ್ನಲ್ಲಿ ರಾಮಸಾಗರ ತಂಡ ಜಯಶಾಲಿಯಾಗಿದೆ. ಆದರೆ ಎಲ್ಲ ತಂಡದವರು ಆ ಭಾಗವಹಿಸಿದ 7 ತಂಡಗಳು ಸಹ ಉತ್ತಮ ಆಟ ಆಡಿದ್ರು. ರಾಮಸಾಗರ ವರ್ಸಸ್ ಇಗ್ಗಲೂರು. ಇಗ್ಗಲೂರು ಸತತ 2ನೇ ಬಾರಿ ಸೋಲು ಅನುಭವಿಸಿದೆ. ಆದರೆ ತುಂಬ ಚೆನ್ನಾಗಿ ಆಡಿದ್ರು. ಆ ಇಗ್ಗಲೂರು ತಂಡಕ್ಕೆ ತುಂಬ ಜನ ಅವರೂರಿಂದ ಸಹಾಯಕ ಸಿಬ್ಬಂದಿ ಇರ್ಬೋದು, ಎಲ್ಲ ಕ್ರೀಡಾಭಿಮಾನಿಗಳು ಬಂದಿದ್ರು. ಎಲ್ಲರೂ ಅವ್ರಿಗೆ ಪ್ರೋತ್ಸಾಹ ಕೊಟ್ಟರು. ಆದರೆ ಇಗ್ಗಲೂರು ತುಂಬ ಚೆನ್ನಾಗಿ ಆಡಿದ್ರು. ಇಂದಿನ ಸೋಲೆ ನಾಳಿನ ಗೆಲುವಂತ ಸತತ 2ನೇ ಬಾರಿ ಫೈನಲ್ ಸೋಲು ಅನುಭವಿಸಿದರೆ ಖಂಡಿತ ಮುಂದಿನ ವರ್ಷ ಆದ್ರೂ ಅವ್ರ ಗೆಲುವು ಲಭಿಸ್ಲಿ, ಚೆನ್ನಾಗಿ ಆಟ ಆಡಿದ್ದಾರೆ ಅಂತ ಅವ್ರಿಗೆ ಹೇಳ್ತಾ ಇದ್ದೀನಿ. ಮತ್ತು ಎಲ್ಲ ತಂಡದವರು ಆಡಿದ್ದಾರೆ, ಕೆಲವರು ಸೋತಿದ್ದಾರೆ. ಆ ಸೋಲಿನಲ್ಲಿ ನಾವು ಏನು ತಪ್ಪು ಮಾಡಿದಿರಿ ಅಂತ ತಿಳ್ಕೊಂಡು ಮುಂದೆ ಒಂದ್ಸಲ ಮುಂದಿನ ವರ್ಷ ಆ ತಪ್ಪನ್ನು ತಿಳ್ಕೊಂಡು ಅವರು ಸಹ ಗೆಲ್ತಾರೆ. ಯಾಕಂದ್ರೆ ಕ್ರೀಡೆ ಅನ್ನೋದು ಸಹಜ, ಸೋಲು ಗೆಲುವು ಸಹಜ. ಆಟದಲ್ಲಿ ಯಾರು ಇವತ್ತು ಸೋತಿದ್ದಾರೋ ಅವರು ಖಂಡಿತ ಮುಂದೆನೂ ಗೆಲ್ತಾರೆ. ವಿಶ್ವನಾಥ್ ನಿತೇಶ್ ಅವರು ಹುಟ್ಟುಹಬ್ಬದ ಶುಭಾಶಯ ಸಲುವಾಗಿ ಪಂದ್ಯದ ಪುರುಷೋತ್ತಮ ಪ್ಲಸ್ ಸರಣಿ ಸರ್ವೋತ್ತಮ ಪ್ರಶಸ್ತಿಯನ್ನು ಪಡೆದಿದ್ದಾರೆ ನಿತೇಶ್ ಅವರು. ಕಳೆದ ಬಾರಿನೂ ಸಹ ಪಂದ್ಯದ ಪುರುಷೋತ್ತಮ ಪ್ರಶಸ್ತಿಯನ್ನು ಪಡೆದಿದ್ರು. ಒಡಿ ಬಡಿ ಆಟಕ್ಕೆ ಹೆಸರುವಾಸಿಯಾಗಿರೋದ ವಿಶ್ವನಾಥ್ಗೆ ವಿಶ್ you happy birthday. ಖಂಡಿತ ಎಲ್ಲ ದಿವಸನೂ ಇದೇ ಥರ ಆಡಲಿ ಎಲ್ಲಿ.
ಸೀಸನ್ 2ರ ಫೈನಲ್ ಈ ದಿನ ಪಂದ್ಯ ನಡೀತು. ಸತತ 5 ವಾರಗಳಿಂದ ಪಂದ್ಯಾವಳಿಗಳು ನಡೆದು ಈ ದಿನ 4 ತಂಡಗಳು ಕ್ವಾರ್ಟರ್ ಫೈನಲ್, ಸೆಮಿಫೈನಲ್ಸ್ ಅಲ್ಲಿ ಭಾಗವಹಿಸಿತ್ತು. ಅದರಲ್ಲಿ ಮೊದಲನೇ ಸ್ಥಾನ ರಾಮಸಾಗರ ತಂಡ ಗೆದ್ದಿದೆ, ಹಾಗೆ ಎರಡನೇ ಸ್ಥಾನ ಇಗ್ಗಲೂರು ಗೆದ್ದಿದೆ, ಮೂರನೇ ಸ್ಥಾನ ಈಲಲ್ಗೆ ಹಾಗೂ ನಾಲ್ಕನೇ ಸ್ಥಾನ ಚಂದಾಪುರ ಛತ್ರಖಾನೆ ಅವರು ಗೆದ್ದಿದ್ದಾರೆ. ಅವರೆಲ್ರಿಗೂ ಅಭಿನಂದನೆಗಳು. 1, 2, 3, 4 ಅಂತೇನಿಲ್ಲ, ಎಲ್ಲರೂ ಒಂದೇನೆ. ಒಂದು ನಮ್ಮ ಪುರಸಭೆ ವ್ಯಾಪ್ತಿಯಲ್ಲಿ ಎಲ್ಲರೂ ಒಂದು ಒಟ್ಟಾಗಿ ಸೇರಿ ಒಂದು ಗೆಟ್ ಟುಗೆದರ್ ಆಗಲಿ ಅಂದ್ಬಿಟ್ಟು ಈ ಕ್ರಿಕೆಟ್ ಟೂರ್ನಮೆಂಟ್ ಆರ್ಗನೈಸ್ ಮಾಡಿದ್ದು. ತುಂಬ ಸಕ್ಸಸ್ಫುಲ್ ಆಗಿದೆ. ಆಮೇಲೆ ಹೈಯೆಸ್ಟ್ ಕ್ಯಾಶ್ ಪ್ರೈಸ್ ಇಟ್ಟಿದ್ವಿ. ಫಸ್ಟ್ ಪ್ರೈಸ್ 1 ಲಕ್ಷ, ಸೆಕೆಂಡ್ ಪ್ರೈಸ್ 75, ಮೂರನೇ ಪ್ಲೇಸ್ 50 ಹಾಗೂ ನಾಲ್ಕನೇ ಪ್ಲೇಸ್ 25,000 ಇಟ್ಟಿದ್ವಿ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಟೂರ್ನಿ. ಈ ದಿನ ಕೊನೆ ಆಗಿದೆ. ಎಲ್ರಿಗೂ ಸ್ವಲ್ಪ ಬೇಸರ, ವಾರ ವಾರ ಭಾನುವಾರ ತುಂಬ ಚೆನ್ನಾಗಿ ನಡೀತಾ ಇತ್ತು ಪಂದ್ಯಾವಳಿಗಳು. ಈ ದಿನ ಕೊನೆ ಆಗಿದೆ. ಮುಂದಿನ ವರ್ಷ ಇನ್ನೂ ಹೆಚ್ಚಾಗಿ, ಇನ್ನೂ ಹೆಚ್ಚು ವಿಜೃಂಭಣೆಯಾಗಿ, ಇನ್ನೂ ತುಂಬ ಚೆನ್ನಾಗಿ ಈ ಟೂರ್ನಮೆಂಟ್ ನಡ್ಸ್ಕೊಂಡು ಹೋಗ್ತೀವಿ ಅಂತ ಈ ಮೂಲಕ ತಿಳಿಸ್ತೇನೆ.
ಪುರಸಭೆ ಪ್ರೀಮಿಯರ್ ಲೀಗು ಅಭಿಮಾನಿಗಳಿಗೂ ಹಾಗೂ ಆಟಗಾರರಿಗೂ ಮೊದಲಿಗೆ ಅಭಿನಂದನೆ. ಎರಡನೇ ಸೀಸನ್ ಚಂದಾಪುರ ಪುರಸಭೆ ಪ್ರೀಮಿಯರ್ ಲೀಗು ಎರಡನೇ ಸೀಸನ್ ತುಂಬ ಅದ್ಭುತವಾಗಿ ಮೂಡಿಬಂತು. 7 ತಂಡಗಳು ರಾಮಸಾಗರ, ಈಲೆಲ್ಗೆ, ಲಕ್ಷ್ಮೀ ಸಾಗರ, ಹಳೆ ಚಂದಾಪುರ ಹಾಗೂ ಚಂದಾಪುರದಿಂದ 2 ತಂಡ, ಇಗ್ಗಲೂರು ತಂಡ. ಚಾಂಪಿಯನ್ಸ್ ಆಗಿ ರಾಮಸಾಗರ ತಂಡ ಹೊರಹೊಮ್ಮಿದೆ. ಹಾಗೆ ರನ್ನರ್ಸ್ ಅಪ್ ಆಗಿ ಇಗ್ಗಲೂರು ತಂಡ ಆಗಿದೆ. ಎಲ್ಲರಿಗೂ ಅಭಿನಂದನೆಗಳು. ಹಾಗೆ ಈ ಕ್ರೀಡೆ ಇಷ್ಟೊಂದು ಉತ್ಸಾಹದಿಂದ ಆಗೋದಕ್ಕೆ ಕಮಿಟಿಯಿಂದ 10 ಜನ ಮೆಂಬರ್ಸು ತುಂಬ ಶ್ರಮಪಟ್ಟಿದ್ದೀವಿ. ಅದೇ ರೀತಿ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ನಮಗೆ ಈ ಕ್ರೀಡೆ ಇಷ್ಟೊಂದು ಉನ್ನತ ಮಟ್ಟಕ್ಕೆ ಬರೋದಕ್ಕೆ ಸಹಕರಿಸಿದಂಥ ಪ್ರತಿಯೊಬ್ಬರಿಗೂ ಅಭಿನಂದನೆಗಳು. ಎಲ್ಲರಿಗೂ ಹೀಗೆ ಕ್ರೀಡೆಗೆ ಪ್ರೋತ್ಸಾಹ ಕೊಡಲಿ. ಎಲ್ಲ ಯುವಕರು ಕ್ರೀಡೆಯಿಂದ ಇನ್ನೂ ಉತ್ತಮವಾಗಿ ಆಡಲಿ, ಎಲ್ಲರೂ ಚೆನ್ನಾಗಿ ಇದು ಮಾಡಲಿ.
ಈ ದಿನ ಚಂದಾಪುರ ಪುರಸಭೆ ಪ್ರೀಮಿಯರ್ ಲೀಗ್ ಸೀಸನ್ 2ನ ಫೈನಲ್ ಪಂದ್ಯಾವಳಿಗಳಿದ್ವು. ಇದು ಸತತವಾಗಿ 5ನೇ ವಾರ ಲೀಗ್ ನಡೀತಾ ಇದ್ದಿದ್ದು. 5 ವಾರಗಳ ಕಾಲ ನಡೆಸಿ ಇವತ್ತಿನ ದಿನ ಫೈನಲ್ ಮಟ್ಟಕ್ಕೆ ತಲುಪಿತ್ತು. ಫೈನಲಲ್ಲಿ ರಾಮಸಾಗರ ಮತ್ತು ಇಗ್ಲೂರವ್ರದ್ದು ರೋಚಕ ಹಣಾಹಣಿ ಇತ್ತು. ಕಡೆದಾಗಿ ರಾಮಸಾಗರದವರು ಗೆದ್ದಿದ್ದಾರೆ. ಇಗ್ಲೂರವ್ರನ್ನು ಎರಡನೇ ಸ್ಥಾನಕ್ಕೆ ತೃಪ್ತಿ ಪಡೆದಿದ್ದಾರೆ. ಹಾಗೂ ಈ ಸೀಸನ್ಗೆ, ಈ ಕ್ರಿಕೆಟ್ ಟೂರ್ನಮೆಂಟ್ಗೆ ಸಹಕರಿಸಿದ ಎಲ್ಲ ಸಾರ್ವಜನಿಕರಿಗೂ ಹಾಗೂ ವೀಕ್ಷಕರಿಗೂ ಹಾಗೂ ಎಲ್ಲ ಆಟಗಾರರಿಗೂ ನಮ್ಮ ಕಮಿಟಿ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು ಹಾಗೂ ಧನ್ಯವಾದಗಳನ್ನ ತಿಳಿಸ್ತೀನಿ. ಇದೇ ರೀತಿ ಮುಂದಿನ ವರ್ಷ ಇನ್ನ ಬಹಳಷ್ಟು ವರ್ಷಗಳು ನಡ್ಸ್ಕೊಂಡು ಹೋಗ್ತೀವಿ. ಇದೇ ರೀತಿ ದಯಮಾಡಿ ಎಲ್ಲರೂ ಸಹಕಾರ ಕೊಟ್ಟು ಎಲ್ಲರೂ ಕ್ರೀಡೆಯನ್ನ ಪ್ರೋತ್ಸಾಹಿಸಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಕೋರ್ಕೊಂತೀನಿ.
ಚಂದಾಪುರನ ಪುರಸಭೆ ಪ್ರೀಮಿಯಂ ಲೀಗು ಸೀಸನ್ 2 ಈ ದಿನ ತುಂಬ ಸೊಗಸಾಗಿ ಮೂಡಿ ಬಂದಿದೆ. ಫೈನಲ್ ತಂಡಕ್ಕೆ ರಾಮಸಾಗರ ಮತ್ತು ಇಗ್ಗಲೂರು ತಂಡ ತುಂಬ ರೋಚಕವಾಗಿತ್ತು.
ಅದರಲ್ಲಿ ರಾಮಸಾಗರ ಗೆದ್ದಿದೆ. ಅಭಿನಂದನೆಗಳು ತಿಳಿಸುತ್ತಾ ಅವರಿಗೆ. ನಾವು ಇಗ್ಗಲೂರು ತಂಡ ರನ್ನರ್ ಅಪ್ ಆಗಿ ಹೊರಹೊಮ್ಮಿದೆ, ತೊಂದರೆ ಇಲ್ಲ. ಈ ಏಳು ಬೀಳುಗಳು ಇದ್ದೇ ಇರ್ತವೆ. ಈ ಏಳು ಬೀಳುಗಳನ್ನು ಸಹಿಸಿಕೊಂಡು ಮುಂದಿನ ಬಾರಿ ಆಗಲಿ ಇಗ್ಗಲೂರು ಮೊದಲನೇ ಸ್ಥಾನ ಪಡೆಯಬೇಕಾಗಿ ಅವರು ಆಟಗಾರರಲ್ಲಿ ಉತ್ತೇಜನ ತುಂಬುತ್ತಾ ಅವ್ರಿಗೂ ಧನ್ಯವಾದಗಳನ್ನು ಹೇಳುತ್ತಾ, ಮತ್ತು ಇನ್ನೊಂದು ಈ ಚಂದಾಪುರ ಪ್ರೀಮಿಯಂ ಲೀಗ್ನ ಸೀಸನ್ 2 ಏನೋ 10 ಜನ ಆರ್ಗನೈಸರ್ಸ್ ಇದ್ದರು, ತುಂಬ ಶ್ರಮ ಪಟ್ಟಿದ್ದಾರೆ. ಅವ್ರಿಗೆ ನಿಜವಾಗ್ಲೂ ಸಂಜೆ ಬಂದು ಬೆಳಗ್ಗೆ ಬಂದು ಕ್ರೀಡಾಂಗಣ ಸ್ವಚ್ಛತೆ ಮಾಡಿ ಕಾಪಾಡ್ಕೊಂಡ್ ಬಂದಿದ್ದಾರೆ. ಮುಂದಿನ ಸತಿ ಎಲ್ಲರೂ ಒಗ್ಗಟ್ಟಾಗಿ ಎಲ್ಲರೂ ಬಂದು ಅಚ್ಚುಕಟ್ಟಾಗಿ ಮಾಡಿದ್ರೆ ಇದಕ್ಕಿಂತ ವಿಜೃಂಭಣೆಯಿಂದ ಮಾಡ್ಬೋದಾಗಿ ಕೇಳ್ಕೊಳ್ತೀನಿ. ಧನ್ಯವಾದಗಳು.